ವಿಶೇಷವಾಗಿ ನಮ್ಮ ಹಿರಿಯ ಕಲಾವಿದ ಈಶ್ವರ್ ಸರ್ ಅವರು ಧಾರವಾಡ ಅವ್ರೂ ಕೂಡ ಕೂಡ ಹೃದಯ ಪೂರ್ವಕ ಆಟಕದ ಬಡ ಮುಂದಾಗ ಇಲ್ಲ ಬಹಳ ಖುಷಿ ಆಯ್ತು ನೀವೆಲ್ಲ ಸೇರಿದ್ದು ನಮ್ಮ ಕಲಾ ಸೆಂಚನ ತಂಡದ ಒಂದು ಅಂತ ಅನ್ಕೊಳ್ತೀನಿ ಈಗ ದಯವಿಟ್ಟು ಒಂದು ರಿಕ್ವೆಸ್ಟ್

ಜನಪ್ರಿಯಗೊಂಡಿರುವಂತಹ ಖ್ಯಾತ ಗಾಯಕರು ನಮ್ಮ ಕೃಷ್ಣ ತೀರದ ಕೋಗಿಲೆ ಕೊಗಟನೂರ ಜಾತ್ರೆಗೆ ವಾರ ಖ್ಯಾತಿನ ಖ್ಯಾತಿಯ ಬಂದ್ರ ಮಾಮಾನ ಮುಲ್ಲೆಟ ಗಾಡಿ ಖ್ಯಾತಿಯ ಸಿಲ್ಲರ ಹುಡಿಗಂತ ಮೊದಲೇ ಗೊತ್ತಿದ್ರೆ ಚೆಪ್ಪಡ ಹಾಕಿ ಸುಡಿದ ಖ್ಯಾತಿಯ ನಡುವು ರಾಗ ಕಡದರ ಕಣಿಲೆ ಖ್ಯಾತೀಯ ನಮ್ಮ ಪ್ರೀತಮ ಪರಸುಪನಿಗೆ ಬರವಾಣಿ ಜೋರಾದ i'm é. going é.